ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ವಿಜ್ಞಾನ ಪತ್ರಿಕೆ ಒಂದು ಮತ್ತು ಎರಡರ ಮೇಲೆ ಕೇಳಬಹುದಾದ ಸಂಭವನೀಯ ಮತ್ತು ಬಹುಮುಖ್ಯ ಪ್ರಶ್ನೋತ್ತರಗಳನ್ನು ನೋಡೋಣ. Let's look at the topic then. ಪ್ರಾತ್ಯಕ್ಷಿಕೆಯೊಂದರಲ್ಲಿ ವಿಜ್ಞಾನ ಶಿಕ್ಷಕರು ಮ್ಯಾಗ್ನೇಷಿಯಂ ತೆಗೆದುಕೊಂಡು ಹೊರಪದರನ್ನು ಮರಳು ಕಾಗದದಿಂದ ಉಜ್ಜಿ ನಂತರ ಉರಿಸಿದರು. ಈ ಪ್ರಾತ್ಯಕ್ಷಿಕೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ತಮಗಿದ್ದ ಕುತೂಹಲ ಕುರಿತು ಚರ್ಚಿಸುತ್ತಾ ಅದರ ಸಂಯೋಗ ಕ್ರಿಯೆಯನ್ನು ಸಾಮಾನ್ಯೀಕರಿಸಿದರು. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಈ ವಿಧಾನವನ್ನು ಹೀಗೆ ಹೆಸರಿಸುತ್ತಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಫೋರ್, that is ರಚನಾತ್ಮಕ ಕಲಿಕೆ ಅಂತ ಹೇಳ್ಬೋದು. ಇವುಗಳಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಸಸ್ಯಗಳ ವಿಧಗಳನ್ನು ಅರ್ಥೈಸಲು ಅನುಕೂಲಿಸುವ ಉತ್ತಮ ವಿಧಾನವೆಂದರೆ ಸಸ್ಯಗಳ ವಿಧಗಳನ್ನು ಪರಸ್ಪರ ಚರ್ಚಿಸುವುದು, ವಿದ್ಯಾರ್ಥಿಗಳಿಗೆ ಟಿಪ್ಪಣಿ ಬರೆಯಲು ತಿಳಿಸುವುದು, ಸಸ್ಯಗಳ ಚಿತ್ರಪಟ ಪ್ರದರ್ಶಿಸುವುದು, ಹತ್ತಿರದ ಉದ್ಯಾನವನಕ್ಕೆ ಕರೆದೊಯ್ದು ವಿವರಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಮಗುವಿನ ಅಥವಾ ವಿದ್ಯಾರ್ಥಿಗಳನ್ನು ಹತ್ತಿರದ ಒಂದು ಉದ್ಯಾನವನಕ್ಕೆ ಕರೆದೊಯ್ದು ಅಲ್ಲಿ ಸವಿಸ್ತಾರವಾಗಿ ವಿವರಿಸುವುದು ಅತ್ಯಂತ ಉತ್ತಮ ವಿಧಾನ ಅಂತ ಹೇಳ್ಬೋದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಫೋರ್. ಒಬ್ಬ ವಿದ್ಯಾರ್ಥಿಯು ಅಂಗಡಿಯೊಂದರಲ್ಲಿ ಒಂದು ಕೆ ಜಿ ತುಪ್ಪವನ್ನು ಖರೀದಿಸುತ್ತಾನೆ. ಒಂದು ಕೆ ಜಿ ಬದಲಿಗೆ ನೈನ್ ಹಂಡ್ರೆಡ್ ಎಮ್ ಎಲ್ ಎಂದು ಮುದ್ರಿತವಾಗಿರುವುದನ್ನು ಗಮನಿಸುತ್ತಾ ಅಂಗಡಿಯವನಲ್ಲಿ ಚರ್ಚಿಸುತ್ತಾನೆ. ಅದನ್ನು ಕಲಿಕೆಯ ಫೈವ್ ಇ ಮಾದರಿಯಲ್ಲಿ ಹೀಗೆನ್ನುತ್ತಾರೆ: ತೊಡಗಿಸಿಕೊಳ್ಳುವಿಕೆ, ಅನ್ವೇಷಣೆ, ವಿಸ್ತರಣೆ, ಮೌಲ್ಯಮಾಪನ. ಇಲ್ಲಿ ಸರಿಯಾದ ಉತ್ತರ ಅನ್ವೇಷಣೆ. ಅವನು ಕಲ್ ತನ್ನ ಕಲಿತಂಥ ಜ್ಞಾನವನ್ನು ಅಲ್ಲಿ ಅನ್ವೇಷಣೆ ಅಥವಾ ಒಂದು ಅಪ್ಲೈ ಮಾಡಿ ಒಂದಿಷ್ಟು ಎಕ್ಸ್ಟ್ರಾ ಫೈಂಡ್ ಔಟ್ ಮಾಡ್ತಾನೆ ಅಂತ ಹೇಳ್ಬೋದು. ಬೇರುಗಳು ಗುರುತ್ವಾನುವರ್ತನೆಯನ್ನು ತೋರುತ್ತವೆ. ಈ ಪರಿಕಲ್ಪನೆಯನ್ನು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅನುಕೂಲಿಸಲು ಸೂಕ್ತವಾದ ವಿಧಾನವೆಂದರೆ ಚಿತ್ರರಚನೆ, ಛಾಯಾಚಿತ್ರ ಪ್ರದರ್ಶನ, ನೇರಾನುಭವ ಚಟುವಟಿಕೆ, ವಿಡಿಯೋ ಪ್ರಸ್ತುತಿ. ಇಲ್ಲಿ ಇದನ್ನು ನಾವು ಭಾಳ ಪರಿಣಾಮಕಾರಿಯಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಸರಿಯಾದಂಥ ಉತ್ತರ ಇದಕ್ಕೇನು ಮಾಡಬೇಕು, ಸಂಬಂಧಿಸಿದಂತೆ ಒಂದು ವಿಡಿಯೋ ಪ್ರಸ್ತುತಿಯನ್ನು ಮಾಡೋ ಮುಖಾಂತರ ಮಗುವಿಗೆ ಇದನ್ನು ಭಾಳ ಪರಿಣಾಮಕಾರಿಯಾಗಿ ನಾವು ತೋರಿಸಬಹುದು ಅಥವಾ ಬೋಧಿಸಬಹುದು ಅಂತ. ವಿದ್ಯುತ್ ವಿಭಾಜ್ಯಕ್ಕೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಯಾವುದು? ಇಲ್ಲಿ ಸರಿಯಾದಂಥ ಉತ್ತರ option C, that is C six H six ಅಂದರೆ ಬೆಂಜಿನ್ ಅಂತ.
ಇವುಗಳಲ್ಲಿ ಸೌದೆ ಅನಿಲದ ಪ್ರಮುಖ ಘಟಕ ಯಾವುದು ಅಂತ ಕೇಳಿದ್ದಾರೆ. ಬ್ಯೂಟೀನ್, ಮೀಥೇನ್, ಈಥೇನ್, ಪ್ರೊಫೇನ್. ಇಲ್ಲಿ ಸರಿಯಾದಂಥ ಉತ್ತರ ಮೀಥೇನ್. ಇಲ್ಲಿ ನಾವು ವುಡ್ ಗ್ಯಾಸ್ ಅಂತ ಏನು ಕರಿತೀವಿ ಅದನ್ನು ಉರಿಸಿದಾಗ almost three percent of methane is released. ಸರಿಯಾದ ಉತ್ತರ ಆಪ್ಷನ್ ಬಿ. ಇವುಗಳಲ್ಲಿ ಹೊಂದಾಣಿಕೆ ಸರಿಯಾದ ಕ್ರಮವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ವಿಟಮಿನ್ ಎ ಚರ್ಮದ ಆರೋಗ್ಯ ಮತ್ತು ಕಣ್ಣಿನ ದೃಷ್ಟಿಗಾಗಿ ಬೇಕು. ಈಗ ಆಲ್ರೆಡಿ ನಾನು ಏನು ಮಾಡಿದ್ದೀನಿ, ಇಲ್ಲಿ ಅದನ್ನು ಸರಿಯಾದ ಕ್ರಮದಲ್ಲಿ ಬರೆದಿದ್ದೇನೆ. ಓಕೆ, then vitamin C ಹಲ್ಲು ಮತ್ತು ಮೂಳೆಗಳ ಬೆಳವಣಿಗೆಗೆ ಸಹಾಯಕವಾಗುವಂಥದ್ದು. Then vitamin D rickets ಕಾಯಿಲೆ ತಡೆಯುತ್ತದೆ. ವಿಟಮಿನ್ ಕೆ ರಕ್ ರಕ್ತ ಹೆಪ್ಪುಗಟ್ಟಲು ಸಹಾಯಕವಾಗುವಂಥ ಒಂದು ವಿಟಮಿನ್ ಇದು. ಸೊ ಯಾವುದೇ ನಿರ್ದಿಷ್ಟ ಪ್ರದೇಶದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ವಾಸಿಸುವ ಒಂದೇ ಪ್ರಭೇದಕ್ಕೆ ಸೇರಿದ ಜೀವಿಗಳ ಗುಂಪಿಗೆ ಹೀಗೆನ್ನುತ್ತೇವೆ ಅಂತ ಕೇಳಿದ್ದಾರೆ. ಜೀವಿ ಸಮುದಾಯ, ಪರಿಸರ ವ್ಯವಸ್ಥೆ, ಜೀವಿ ಸಂದಣಿ, ಜೀವಿಗೋಳ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಜೀವಿ ಸಂದಣಿ ಅಂತ ನಾವು ಹೇಳ್ಬೋದು. ಇನ್ನು ಪ್ರೋಟಿಯಾಸ್ ಕಣ್ವದ ಕಾರ್ಯವೆಂದರೆ ಪಿಸ್ತವನ್ನು ಮಾಲ್ಟೋಸ್ ಆಗಿಸುವುದು, ಪಾಲಿಪೆಪ್ಟೈಡ್ಗಳನ್ನು ಪೆಪ್ಟೈಡ್ಗಳಾಗಿ ತುಂಡರಿಸುವುದು, ಲ್ಯಾಕ್ಟೋಸನ್ನು ಗ್ಲೂಕೋಸ್ ಆಗಿಸುವುದು, ಸುಕ್ರೋಸನ್ನು ಗ್ಲೂಕೋಸ್ ಆಗಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಪಾಲಿಪೆಪ್ಟೈಡ್ಗಳನ್ನು ಪೆಪ್ಟೈಡ್ಗಳಾಗಿ ತುಂಡರಿಸುವುದು ಅದರ ಒಂದು ಕಾರ್ಯವಂತ ನಾವು ಹೇಳ್ಬೋದು. ಇನ್ನು ಈ ಖನಿಜಾಂಶವು ದೇಹದ ದ್ರವವನ್ನು ಸಮತೋಲನದಲ್ಲಿಡಲು ಸಹಕರಿಸುತ್ತದೆ, ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option B, that is potassium. K. Okay, then chlorine ಅನಿಲವು ನೀಲಿ ಲಿಟ್ಮಸ್ ಅನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತದೆ, ಇದು ಕ್ಲೋರಿನ್ನ ಈ ಗುಣವನ್ನು ತೋರಿಸುತ್ತದೆ ಅಂತ ಕೇಳಿದ್ದಾರೆ. ಯಾವುದು? ಉಭಯವರ್ತಿ, ಪ್ರತ್ಯಾಮ್ಲೀಯ, ಆಮ್ಲೀಯ, ತಟಸ್ಥ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಆಮ್ಲೀಯ ಗುಣವನ್ನು ತೋರಿಸುತ್ತದೆ, ಅಂದರೆ ಅಸಿಡಿಕ್ ನೇಚರನ್ನು ತೋರಿಸುತ್ತೆ. Then ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆಯಲ್ಲಾಗುವ ಬದಲಾವಣೆ ಎಂದರೆ ಕೆಮಿಕಲ್ ಡಿಸ್ಪ್ಲೇಸ್ಮೆಂಟ್ ಅಂತ ಕೇಳ್ತೀವಲ್ಲ, ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅಂತ ಬರುತ್ತೆ. ಅದರಲ್ಲಿ ಹೆಚ್ಚು ಧಾತು ಸಾರಿ ಹೆಚ್ಚು ಕ್ರಿಯಾಪಟು ಧಾತು ಕಡಿಮೆ ಕ್ರಿಯಾಪಟು ಧಾತುವನ್ನು ಪಲ್ಲಟಗೊಳಿಸುವುದು, ಕಡಿಮೆ ಕ್ರಿಯಾಪಟು ಧಾತು ಹೆಚ್ಚು ಕ್ರಿಯಾಪಟು ಧಾತುವನ್ನು ಪಲ್ಲಟಗೊಳಿಸುವುದು, ಲೋಹ ಮತ್ತು ಅಲೋಹದ ಭಾಗಗಳು ಪರಸ್ಪರ ವಿನಿಮಯಗೊಳ್ಳುತ್ತವೆ, ಲವಣ ಮತ್ತು ನೀರು ಉಂಟಾಗುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಹೆಚ್ಚು ಕ್ರಿಯಾಪಟ ಧಾತು ಕಡಿಮೆ ಕ್ರಿಯಾಪಟು ಧಾತುವನ್ನು ಪಲ್ಲಟಗೊಳಿಸುತ್ತೆ ಅಂತ.
ಘನ ಅಮೋನಿಯಂ ಕ್ಲೋರೈಡನ್ನು ಕಾಸಿದಾಗ ಅದು ನೇರವಾಗಿ ಅನಿಲ ರೂಪಕ್ಕೆ ಬದಲಾಗುತ್ತದೆ. ಇಲ್ಲಿನ ಪ್ರಕ್ರಿಯೆಯು ಏನು ಅಂತ ಕೇಳಿದ್ದಾರೆ. ಅಂದರೆ ಘನದಿಂದ ಡೈರೆಕ್ಟ್ ಅದು ಏನಾಗುವಂಥದ್ದು, what you call ಅನಿಲ ರೂಪಕ್ಕೆ, ಗ್ಯಾಸಿಯಸ್ ಸ್ಟೇಟಿಗೆ ಹೋಗುವಂಥದ್ದು. ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಆಪ್ಷನ್ ಸಿ ಉತ್ಪತನ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇವು ಕ್ಯಾಂಫರ್ ಕರ್ಪೂರ ಇರುತ್ತೆ, ಆ ಕರ್ಪೂರವನ್ನು ನಾವು ದಹಿಸಿದಾಗ ಅದು ಡೈರೆಕ್ಟ್ ಏನಾಗುತ್ತೆ, ಗ್ಯಾಸಿಯಸ್ ಸ್ಟೇಟಿಗೆ ಹೋಗುತ್ತೆ. So this is also one example. ಅದಕ್ಕೂ ಉತ್ಪತನ ಕ್ರಿಯೆ ಅಂತ ನಾವು ಹೇಳ್ಬೋದು. ಆ್ಯಂಡ್ ಇವುಗಳಲ್ಲಿ ದ್ರಾವಣಕ್ಕೆ ಸಂಬಂಧಿಸಿದಂತೆ ತಪ್ಪಾದ ವಾಕ್ಯವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ದ್ರಾವಣವು ಸಮರೂಪ ಮಿಶ್ರಣವಾಗಿದೆ, ಕಣಗಳ ಗಾತ್ರ ಬಹಳ ಕಡಿಮೆ ಇರುತ್ತದೆ, ಸೋಸುವಿಕೆಯಿಂದ ದ್ರವ್ಯ ಕಣಗಳನ್ನು ಬೇರ್ಪಡಿಸಬಹುದಾಗಿದೆ, ಕಣಗಳು ಬೆಳಕಿನ ಕಿರಣಗಳನ್ನು ಚದುರಿಸಲಾರವು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸೋಸುವಿಕೆಯಿಂದ ದ್ರವ್ಯ ಕಣಗಳನ್ನು ಬೇರ್ಪಡಿಸಬಹುದಾಗಿದೆ ಅಂತ. ಇದು ಒಂದು ತಪ್ಪಾದ ವಾಕ್ಯವನ್ನು ನಾವು ಗುರುತಿಸಿದ್ದೀವಿ. ನೀಲಿ ಶಾಯಿಯಲ್ಲಿರುವ ವರ್ಣ ಘಟಕವನ್ನು ಬೇರ್ಪಡಿಸಲು ಬಳಸುವ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ that is ಆವೀಕರಣ ಅಂತ. ನ್ಯೂಟನ್ ರವರ ಚಲನೆಯ ಎರಡನೇ ನಿಯಮದ ಗಣಿತೀಯ ರೂಪವೆಂದರೆ, okay, that is option B F is equal to M A, force is equal to mass into acceleration ಅಂತ. ಓಕೆ, then ಅಮೀಬಾದಲ್ಲಿ ಚಲನೆಗೆ ಸಹಕರಿಸುವ ರಚನೆ ಎಂದರೆ ಯಾವುದು ಅಂತ ಕೇಳಿದ್ದಾರೆ. ಮಿಥ್ಯಪಾದ, ಕರಬಳ್ಳಿ, ಕಶಾಂಗ, ಪಿಲೈ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ ಮಿಥ್ಯಪಾದ. ಅಮೀಬಾ ತನ್ನ ಮಿಥ್ಯಪಾದದ ಸಹಾಯದಿಂದ ನಡೆಯುತ್ತೆ ಅಂತ. ಹೈಡ್ರಾದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ರಚನೆಗಳ್ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ಕರಬಳ್ಳಿಗಳು, ಮೊಗ್ಗುಗಳು, ಜ್ವಾಲಾಕೋಶಗಳು, ಜಿಮ್ಮ ಬಟ್ಟಲುಗಳು ಅಂತ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೊಗ್ಗುಗಳು ಅಂತ. ವಿದ್ಯುತ್ ಆದೇಶದ ಅಂತಾರಾಷ್ಟ್ರೀಯ ಏಕಮಾನವೆಂದರೆ, ವಿದ್ಯುತ್ ಆವೇಶದ ಅಂತಾರಾಷ್ಟ್ರೀಯ ಏಕಮಾನ ಎಂದರೆ ಯಾವುದು ಅಂತ ಕೇಳಿದರೆ ನಮ್ಮೆಲ್ಲರಿಗೂ ಗೊತ್ತಿದೆ ಯಾವುದು ಅಂತಂದರೆ option D that is coulomb ಅಂತ. ಓಕೆ, ಇವುಗಳಲ್ಲಿ ಜೈವಿಕ ಶಿಥಿಲೀಯವಾಗದೇ ಇರುವ ವಸ್ತುವೆಂದರೆ, ಓಕೆ, ಡಿ ಡಿ ಟಿ, ಹತ್ತಿಯ ಬಟ್ಟೆ, ಕಾಗದದ ಚೀಲ, ಸಾವಯವ ಗೊಬ್ಬರ. ಇಲ್ಲಿ ಸರಿಯಾದ ಉತ್ತರ option A that is D D T. Okay, ಇವುಗಳಲ್ಲಿ ಒಂದು ಪ್ರೋಟೀನ್ ಮತ್ತು ಎರಡು ನ್ಯೂಟ್ರಾನ್ಗಳನ್ನು ಹೊಂದಿರುವ ಜಲಜನಕದ ಒಂದು ಐಸೋಫೋರ್ ಯಾವುದು ಅಂತ ಕೇಳಿದ್ದಾರೆ. ಇವುಗಳಲ್ಲಿ ಒಂದು ಪ್ರೋಟಾನ್ ಮತ್ತು ಎರಡು ನ್ಯೂಟ್ರಾನ್ಗಳನ್ನು ಹೊಂದಿರತಕ್ಕಂಥ ಜಲಜನಕದ ಒಂದು ಐಸೋಫೋರ್ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is tritium ಅಂತ. ಓಕೆ, ಟ್ರಿಟಿಯಂ. ಕೊಟ್ಟಿರುವ ಆಹಾರ ಸರಪಳಿಯಲ್ಲಿ ದ್ವಿತೀಯ ಭಕ್ಷಕರನ್ನು ಗುರುತಿಸಿ. ಆಹಾರ ಸರಪಳಿ ಈ ರೀತಿ ಇದೆ. ಯಾವುದು? ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಇವುಗಳಲ್ಲಿ ದ್ವಿತೀಯ ಭಕ್ಷಕ ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಕಪ್ಪೆ ಅಂತ ನಾವು ಹೇಳ್ಬೋದು. ಹೂವಿನ ಅತ್ಯಂತ ಒಳಭಾಗವನ್ನು ಹೀಗೆಂದು ಕರೆಯುತ್ತಾರೆ: ಕೇಸರ, ಕಾರ್ಪೆಲ್, ಪರಾಗಕೋಶ, ಪುಷ್ಪಗಳ ಅಥವಾ ಪುಷ್ಪಗಳು ಅಂತ. ಇಲ್ಲಿ ಸರಿಯಾದಂಥ ಉತ್ತರ option B, that is carpel ಅಂತ. ಇದು ಹೂವಿನ ಅತ್ಯಂತ ಒಳಭಾಗವೆಂದು ನಾವು ಕರೆಯುತ್ತೇವೆ. ಇನ್ನು ಸಸ್ಯಗಳು ಬಹಳಷ್ಟು ನೀರನ್ನು ತಮ್ಮ ದೇಹದಿಂದ ಈ ಪ್ರಕ್ರಿಯೆಯ ಮೂಲಕ ದ್ರವರೂಪದಲ್ಲಿ ಹೊರಹಾಕುತ್ತವೆ. ಇದಕ್ಕೇನಂತ ಕರೀತಾರೆ? ಘನೀಕರಣ, ಬಾಷ್ಪೀಕರಣ, ಆವೀಕರಣ, ಗಟೇಶನ್ ಅಂತ ಕರೀತಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, that is ಬಾಷ್ಪೀಕರಣ, ಅಂದರೆ ಟ್ರಾನ್ಸ್ಪಿರೇಷನ್ ಅಂತ ಕರಿತೀವಿ. Transpiration is a process in which the plants give out what excess of water in the form of water vapours ಅಂತ. ಓಕೆ, ಅದಕ್ಕೆ ಬಾಷ್ಪೀಕರಣ ಅಂತ ನಾವು ಕರಿತೀವಿ. ಇನ್ನು ಕುತ್ತಿಗೆಯು ತಲೆಯನ್ನು ಸೇರುವ ಕೀಲಿಗೆ ಹೀಗೆನ್ನುತ್ತೇವೆ ಅಂತ. ಕಿರುಗಾನಿ, ಗೋಲ ಮತ್ತು ಗುಳಿ, ಬಿಜಗಾಂ, ಸ್ಥಿರ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ತಿರುಗಾನಿ ಅಂತ ಹೇಳ್ತೀವಿ. ಇನ್ನು ಪೋಲ್ಯಾಂಡ್, ಚೆಕ್ ಗಣರಾಜ್ಯ ಮತ್ತು ಆತ್ಮೀಯ ಜರ್ಮನಿಗಳನ್ನು ಕಪ್ಪು ತ್ರಿಕೋನ ಪ್ರದೇಶಗಳೆಂದು ಕರೆಯಲು ಕಾರಣವೇನು ಅಂತ ಕೇಳಿದ್ದಾರೆ. ಇಲ್ಲಿ ಚೆಕ್ ಗಣರಾಜ್ಯ ಮತ್ತು ಆತ್ಮೀಯ ಜ ಜರ್ಮನ್ಗಳನ್ನು ಕಪ್ಪು ತ್ರಿಕೋನ ಪ್ರದೇಶಗಳಂತ ಕರೀತಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಕಾರಣಗಳನ್ನು ಕೊಟ್ಟಿದ್ದಾರೆ. ಹೆಚ್ಚು ಆಂಗ್ ಆಮ್ಲ ಮಳೆಯ ಪರಿಣಾಮಕ್ಕೆ ಒಳಪಟ್ಟಿರುತ್ತವೆ, ಹೆಚ್ಚು ಹಸಿರು ಮನೆ ಪರಿಣಾಮವನ್ನು ಹೊಂದಿರುತ್ತವೆ, ಹೆಚ್ಚು ಕಲ್ಲಿದ್ದಲಿನ ಗಣಿಗಳನ್ನು ಹೊಂದಿರುತ್ತವೆ, ಹೆಚ್ಚು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಉತ್ಪಾದಿಸುತ್ತವೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಹೆಚ್ಚು ಹಸಿರು ಮನೆ ಪರಿಣಾಮವನ್ನು ಹೊಂದಿರುವುದರಿಂದ ಇವುಗಳಿಗೆ ಕಪ್ಪು ತ್ರಿಕೋನ ಪ್ರದೇಶಗಳಂತೇಳಿ ಕರೀತಾರೆ.
ಇನ್ನು ಸಿಕ್ಸ್ ಓಮ್ ರೋಧ ಹೊಂದಿರುವ ವಿದ್ಯುತ್ ಮಂಡಲದಲ್ಲಿ ಫೈವ್ ಎಂಪಿಯರ್ ವಿದ್ಯುತ್ ಹರಿಯುತ್ತಿದ್ದರೆ ಆ ಮಂಡಲದ ಸಾಮರ್ಥ್ಯವು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option D, that is one fifty watts ಅಂತ ಹೇಳ್ಬೋದು. Then ten centimetre ಸಂಗಮ ದೂರವಿರುವ ಪೀನ ಮಸೂರದ ಮುಂದೆ ಫಿಫ್ಟೀನ್ ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ದೂರವು ಎಷ್ಟಾಗಿರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is V is equal to plus thirty centimetre ಆಗಿರುತ್ತೆ ಅಂತ ಹೇಳ್ಬೋದು. ಒಂದು ಪರಮಾಣು ದ್ರವ್ಯರಾಶಿ ಮಾನ ಅಂದರೆ ಒಂದು ಪರಮಾಣು ದ್ರವ್ಯರಾಶಿಯ ಮಾನ ಒಂದು ಯೂನಿಟ್ಗೆ ಸಮಾನವಿರುವ ಶಕ್ತಿಯ ಮೌಲ್ಯ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is one nine thirty one mega electron volt ಅಂತ ಹೇಳ್ಬೋದು. ಕಿವಿಯಲ್ಲಿರುವ ಮೂರು ಮೂಳೆಗಳಾದ ಸುತ್ತಿಗೆ, ಅಡಿಗಲ್ಲು ಮತ್ತು ರಿಕಾಪು ಇದರ ಕಾರ್ಯವು ಏನಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ, that is ಶಬ್ದ ತರಂಗದ ವರ್ಧನೆಯನ್ನು ಮಾಡುವಂಥದ್ದು ಇವುಗಳ ಕಾರ್ಯ ಅಂತ ನಾವು ಹೇಳ್ಬೋದು. ಪ್ಲವನತಾ ಬಲದ ಪರಿಮಾಣವು ಅವಲಂಬಿತವಾಗಿರುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ದ್ರವದ ತೂಕ, ದ್ರವದ ತಾಪಮಾನ, ವಾತಾವರಣದ ಒತ್ತಡ, ದ್ರವದ ಸಾಂದ್ರತೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ದ್ರವದ ಸಾಂದ್ರತೆಯ ಪರಿಣಾಮ ಅದು ಅವಲಂಬಿತವಾಗಿರುತ್ತದೆ ಅಂತ ಹೇಳ್ಬೋದು. ತಾಮ್ರದ ಆಯತಾಕಾರದ ಸುರುಳಿಯನ್ನು ಕಾಂತೀಯ ಕ್ಷೇತ್ರದಲ್ಲಿ ತಿರುಗಿಸಿದಾಗ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು ಪ್ರತಿ ಬಾರಿ ಬದಲಾಗುವುದು ಎಷ್ಟು? ಎರಡು ಸುತ್ತುಗಳಿಗೊಮ್ಮೆ ಬದಲಾಗುತ್ತೋ, ಒಂದು ಸುತ್ತಿಗೊಮ್ಮೆ, ಅರ್ಧ ಸುತ್ತಿಗೊಮ್ಮೆ, ನಾಲ್ಕನೇ ಒಂದು ಸುತ್ತಿಗೊಮ್ಮೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಅರ್ಧ ಸುತ್ತಿಗೊಮ್ಮೆ ಅದು ಬದಲಾಗುವುದು. ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್: ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನ, ವಾಯುಮಂಡಲದಲ್ಲಿ ಬೆಳಕಿನ ಪ್ರತಿಫಲನ, ವಾಯುಮಂಡಲದಲ್ಲಿ ಬೆಳಕಿನ ಚದುರುವಿಕೆ, ವಾಯುಮಂಡಲದಲ್ಲಿ ಬೆಳಕಿನ ವಿವರ್ತನೆ ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ವಾಯುಮಂಡಲದಲ್ಲಿ ಬೆಳಕಿನ ವಕ್ರೀಭವನದ ಪರಿಣಾಮವಾಗಿ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ಬೋದು.
ಎಲ್ ಪಿ ಜಿಯ ಕ್ಯಾಲರಿಯ ಮೌಲ್ಯ ಎಷ್ಟು ಅಂತ ಕೇಳಿದ್ದಾರೆ. ಐವತ್ತೈದು ಸಾವಿರ kilo joules per K G, ನಲವತ್ತೈದು ಸಾವಿರ kilo joules per K G, ಒಂದು ಲಕ್ಷ ಐವತ್ತು ಸಾವಿರ kilo joules per K G, fifty thousand kilo joules per K G. ಇಲ್ಲಿ ಸರಿಯಾದ ಉತ್ತರ option A fifty thou five thousand K kilo joules joules per K G ಅಂತ ನಾವು ಹೇಳ್ಬೋದು. ನೆಪ್ತಲಿನ್ ಗುಳಿಗೆಗಳನ್ನು ತಯಾರಿಸಲು ಬಳಸುವ ರಾಸಾಯನಿಕ ಯಾವುದು ಅಂತ ಕೇಳಿದ್ದಾರೆ. ಕಲ್ಲಿದ್ದಲು ಅನಿಲ, ಕಲ್ಲಿದ್ದಲು ಡಾಂಬರ್, ಕೋಕ್, ಬಿಟುಮಿನ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕಲ್ಲಿದ್ದಲು ಡಾಂಬರನ್ನು ಬಳಸಿ ಈ ನ್ಯಾಪ್ತಲಿನ್ ಬಾರ್ಗಳನ್ನು, ಗುಳಿಗೆಗಳನ್ನು ತಯಾರಿಸ್ತಾರೆ ಅಂತ ಹೇಳ್ಬೋದು. Then low ಲೋಹಾಬಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ N A, N E, S I, S ಅಂದರೆ sodium, helium, then silicon, sulphur. ಇಲ್ಲಿ ಸರಿಯಾದಂಥ ಉತ್ತರ option C, that is S I. Okay, mole ಪದವನ್ನು ಪರಿಚಯಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. J J Thomson, Dalton, Wilhelm Ostwald, Lavoisier. ಇಲ್ಲಿ ಸರಿಯಾದ ಉತ್ತರ ಮೋಲ್ ಅನ್ನುವಂಥ ಪದವನ್ನು ಮೊಟ್ಟ ಮೊದಲು ಬ ಪರಿಚಯಿಸಿದಂಥ ವಿಜ್ಞಾನಿ Wilhelm Ostwald, means that is option C is the right answer. Chlor alkali ವಿಧಾನದಲ್ಲಿ ಕ್ಯಾಥೋಡಿನಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ option A, that is hydrogen ಅಂತ. ಕ್ಲೋರ್ ಆಲ್ಕಲಿ ವಿಧಾನದಲ್ಲಿ ಕ್ಯಾಥೋಡಿನಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಎಂ ಕವಚದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ thirty two, eighteen, eight, two. ಇಲ್ಲಿ ಸರಿಯಾದ ಉತ್ತರ option B, that is eighteen. ಕೊಟ್ಟಿರುವ ಹೇಳಿಕೆಗಳಲ್ಲಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಕೇಳಿದ್ದಾರೆ. ಹೇಳಿಕೆ ಒಂದು, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ವಸ್ತುಗಳ ಸಾಗಾಣಿಕೆ ಚಾನಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಹೇಳಿಕೆ ಎರಡು, ಇದು ಕೋಶದ ಕೆಲವು ಜೀವ ರಾಸಾಯನಿಕ ಚಟುವಟಿಕೆಗಳಿಗೆ ಮೇಲ್ಮೈ ಒದಗಿಸುವ ಸೈಟೋಪ್ಲಾಸ್ಮಿಕ್ ಚೌಕಟ್ಟಿನಂತೆ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿ ಎರಡು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಎರಡು ಹೇಳಿಕೆಗಳು ಸರಿನಾ ಅಥವಾ ತಪ್ಪು ಅಂತ ಕೇಳಿದ್ದಾರೆ. ಹೇಳಿಕೆ ಒಂದು ಸರಿ ಮತ್ತು ಹೇಳಿಕೆ ಎರಡು ತಪ್ಪು, ಹೇಳಿಕೆ ಒಂದು ಮತ್ತು ಎರಡು ತಪ್ಪು, ಹೇಳಿಕೆ ಒಂದು ತಪ್ಪು ಮತ್ತು ಹೇಳಿಕೆ ಎರಡು ಸರಿ, ಹೇಳಿಕೆ ಒಂದು ಮತ್ತು ಎರಡು ಸರಿ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡೂ ಹೇಳಿಕೆಗಳು ಸರಿಯಾಗಿರೋದ್ರಿಂದ option D is the right answer ಅಂತ ಹೇಳ್ಬೋದು. ಓಕೆ, ಶ್ವಾಸಕೋಶದ ಅಲ್ವಿಯೋಲೈಗಳಲ್ಲಿ ಕಂಡುಬರುವ ಅಂಗಾಂಶ ಯಾವುದು ಅಂತ ಕೇಳಿದ್ದಾರೆ. ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶ, ಸರಳೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶ, ಕಶಾಂಗ ಸಹಿತ ಸ್ತಂಭಕೃತಿ ಅನುಲೇಪಕ ಅಂಗಾಂಶ, ಗ್ರಂಥಿ ಅನುಲೇಪಕ ಅಂಗಾಂಶ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಸರಳ ಚಪ್ಪಟೆ ಅನುಲೇಪಕ ಅಂಗಾಂಶಗಳನ್ನು ಅವು ಅಲ್ವಿಯೋಲೈ ಶ್ವಾಕೋಶ ಲಂಗ್ಸಲ್ಲಿ ಏನಿರ್ತಕ್ಕಂಥ ಅಲ್ವಿಯೋಲೈಗಳಲ್ಲಿ ಹೊಂದಿರತಕ್ಕಂಥ ಒಂದು ಅಂಗಾಂಶ ಅಂತ ಹೇಳ್ಬೋದು. ಈ ಕೆಳಗಿನವುಗಳಲ್ಲಿ ಮೂರು ಕೋಣಿಗಳುಳ್ಳ ಹೃದಯವನ್ನು ಒಳಗೊಂಡಿರುವ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಪ್ರಾಣಿಗಳಲ್ಲಿ ಕೆಲವೊಂದಿಷ್ಟು ಮೂರು ಕೋಣೆಗಳುಳ್ಳಂಥ ಹೃದಯವನ್ನು ಹೊಂದಿರುತ್ತೆ, ಅವು ಯಾವುದು ಅಂತ ಕೇಳಿದ್ದಾರೆ. ಟುನಾ ಮತ್ತು ಸೆಲಮ್ಯಾಂಡರ್, ನೆಲಗಪ್ಪೆ ಮತ್ತು ಹಾವು, ರೋಹು ಮತ್ತು ಉಷ್ಟ್ರಪಕ್ಷಿ, ಗುಬ್ಬಚ್ಚಿ ಮತ್ತು ಇಲಿ. ಇಲ್ಲಿ ಸರಿಯಾದ ಉತ್ತರ ನೆಲಗಪ್ಪೆ ಮತ್ತು ಹಾವುಗಳು ಇವು ಮೂರು ಕೋಣೆಗಳುಳ್ಳ ಹೃದಯವನ್ನು ಒಳಗೊಂಡಿರ್ತವೆ ಅಂತ ನಾವು ಹೇಳ್ಬೋದು. ಹಾಗಾಗಿ option B is the right answer. ವೀರ್ಯಾಣುಗಳು ಇಲ್ಲಿ ಉತ್ಪತ್ತಿಯಾಗುತ್ತವೆ. ಪ್ರೋಸ್ಟೇಟ್ ಗ್ರಂಥಿ, ವೀರ್ಯನಾಳ, ವೃಷಣ, ಮೂತ್ರಕೋಶ. ಇಲ್ಲಿ ನಮಗೆ ಗೊತ್ತಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ವೃಷಣ ಅಂತ. ಅಂದರೆ ಟೆಟಿಸ್ ಟೆಸ್ಟಿಸ್ ಅಂತ ಏನು ಕರಿತೀವಿ, ಇಲ್ಲಿ ನಮ್ಮ ವೀರ್ಯಾಣುಗಳು ಸ್ಪರ್ಮ್ಸ್ ಉತ್ಪತ್ತಿಯಾಗ್ತವೆ ಅಂತ ಹೇಳ್ಬೋದು. Option C is the right answer. ಇನ್ನು ಪರಾವರ್ತಿತ ಚಾಪದಲ್ಲಿ ಸಂದೇಶಗಳು ಸಾಗುವ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದ್ದಾರೆ. ಗ್ರಾಹಕಗಳು, ಜ್ಞಾನವಾಹಿ ನರಕೋಶ, ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, then ಕಾರ್ಯನಿರ್ವಾಹಕ. ಈಗ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ಗ್ರಾಹಕಗಳು ಅಲ್ಲಿಂದ ಜ್ಞಾನವಾಹಿ ನರಕೋಶಕ್ಕೆ ಹೋಗ್ತವೆ, ಅಲ್ಲಿಂದ ಮೆದುಳು ಬಳ್ಳಿಗೆ, ಅಲ್ಲಿಂದ ಸಂಬಂಧ ಕಲ್ಪಿಸುವ ನರಕೋಶಕ್ಕೆ, ಅಲ್ಲಿಂದ ಕ್ರಿಯಾವಾಹಿ ನರಕೋಶಕ್ಕೆ, ನಂತರ ಕಾರ್ಯನಿರ್ವಾಹಕ ಒಂದು ಅನುಕ್ರಮಣಿಕೆಯಲ್ಲಿ ಸಾಗ್ತವೆ ಅಂತ ಹೇಳ್ಬೋದು. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ column one and column two ಅಂತ ಕೊಟ್ಟಿರ್ತಾರೆ. ಇಲ್ಲಿ ಕಪ್ಪೆಯ ಹಾಗೂ ಪಕ್ಷಿಯ ಮುಂಗಾಲುಗಳು ಇವು ರಚನಾನುರೂಪಿ ಅಂಗಗಳಿಗೆ ಸಂಬಂಧಪಟ್ಟಿದ್ದು. Then ಬಾವಲಿಯ ರೆಕ್ಕೆ ಮತ್ತು ಹಕ್ಕಿಯ ರೆಕ್ಕೆ ಇವು ಕಾರ್ಯಾನುರೂಪಿ ಅಂಗಗಳಿಗೆ ಸಂಬಂಧಪಟ್ಟಿದ್ದು. Then ಜೀವಿಗಳ ಸಂರಕ್ಷಿಸಲ್ಪಟ್ಟ ಅವಶೇಷಗಳು ಇವು ಏನಂದರೆ ಪಳೆಯುಳಿಕೆಗಳು. ಇಲ್ಲಿ ನಾನು ಸರಿಯಾಗಿ ಹೊಂದಿಸಿ ಬರೆದಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್, ಹಿಡಿಕೆ ಮುರಿದ ಲೋಟಗಳನ್ನು ಪಕ್ಷಿಗಳಿಗೆ ಆಹಾರ ಉಣಿಸಲು ಬಳಸಬಹುದು. ಇದು ಮಿತ ಬಳಕೆ, ಮರುಬಳಕೆ, ಮರು ಉದ್ದೇಶ, ಮರುಚಕ್ರೀಕರಣ ಅಂತ ಯಾವುದು ಸರಿಯಾದ ಉತ್ತರ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C sorry option B, that is ಮರುಬಳಕೆ ಅಂತ. ಓಕೆ, ರೀಯೂಸ್ ಮಾಡುವಂಥದ್ದು.
Then ಮಾನವನ ಜಠರದ ಗೋಡೆಯಲ್ಲಿ ಕಂಡುಬರುವ ಜಠರ ಗ್ರಂಥಿಗಳು ಇವುಗಳನ್ನು ಸ್ರವಿಸುತ್ತವೆ ಅಂತ ಕೇಳಿದ್ದಾರೆ. ಓಕೆ, ನಮ್ಮ ಒಂದು ಲಿವರಲ್ಲಿ, ಲಿವರ್ ವಾಲ್ ಮೇಲೆ ಬರ್ತಕ್ಕಂಥ ಗ್ರಂಥಿಗಳು ಯಾವ ಒಂದು ರಸವನ್ನು ಸ್ರವಿಸುತ್ತವೆ ಅಂತ ಕೇಳಿದ್ದಾರೆ. Lipase, trypsin, amylase, hydrochloric acid, pepsin ಲೋಳೆ, ಅಮೈಲೇಸ್ ಪಿತ್ತರಸ, ಮೆದೋಜೀರಕಾಂಗರಸ, ಟ್ರಿಪ್ಸಿನ್, ಪೆಪ್ಸಿನ್ ಮತ್ತು ಪಿತ್ತರಸ. ಇಲ್ಲಿ ಸರಿಯಾದ ಉತ್ತರ option B or two, hydrochloric acid, pepsin ಮತ್ತು ಲೋಳೆಯನ್ನು ಸ್ರವಿಸ್ತವೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ವ್ಯಕ್ತಿ ಪ್ರದರ್ಶಿಸಿದ ಕಾರ್ಯಕ್ಷಮತೆಯನ್ನು ಗುಣಾತ್ಮಕವಾಗಿ ನಿರ್ಣಯಿಸಿ ಪರೀಕ್ಷಕರಿಂದ ಪಡೆದ ಫಲಿತಾಂಶವನ್ನು ಗ್ರೇಡ್ಗಳಲ್ಲಿ ವ್ಯಕ್ತಪಡಿಸಲಾಗುತ್ತದೆ. ಈ ಗ್ರೇಡಿಂಗ್ ಪದ್ಧತಿಯು ನಿರಪೇಕ್ಷ ಗ್ರೇಡಿಂಗ್, ಪರೋಕ್ಷ ಗ್ರೇಡಿಂಗ್, ಪ್ರತ್ಯಕ್ಷ ಗ್ರೇಡಿಂಗ್, ಸಾಪೇಕ್ಷ ಗ್ರೇಡಿಂಗ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಪ್ರತ್ಯಕ್ಷ ಗ್ರೇಡಿಂಗ್ ಅಂತ. ಜಾಲತಾಣದಲ್ಲಿ ವಿಡಿಯೋ ಅಥವಾ ಆಡಿಯೋ ಫೈಲ್ಗಳನ್ನು ಸೃಜಿಸಿ ಇಡಲಾದ ಬಳಕೆದಾರರು ಡೌನ್ಲೋಡ್ ಮಾಡಲು ಮತ್ತು ತಮ್ಮ ಡಿಜಿಟಲ್ ಮೀಡಿಯಾ ಪ್ಲೇಯರ್ಗಳಲ್ಲಿ ಕೇಳಲು ಮತ್ತು ವೀಕ್ಷಿಸಲು ಅನುವು ಮಾಡಿಕೊಡುವ ಶೈಕ್ಷಣಿಕವಾಗಿ ಉಪಯುಕ್ತವಾದುದು ಯಾವುದು ಅಂತ ಕೇಳಿದ್ದಾರೆ. ಪಾಡ್ಕಾಸ್ಟ್, ವಾಡ್ಕಾಸ್ಟ್, ಮೆಂಟಿಕಾಸ್ಟ್, ವಿಕೀಸ್. ಇಲ್ಲಿ ಸರಿಯಾದಂಥ ಉತ್ತರ option A, that is podcast ಅಂತ ಹೇಳ್ಬೋದು. ಪಿಯಾಜೆರವರ ಪ್ರಕಾರ ಔಪಚಾರಿಕ ಹಂತವು ಯಾವುದು? Zero to two years, two to seven years, seven to eleven years or eleven to fifteen years. ಇಲ್ಲಿ ಸರಿಯಾದಂಥ ಉತ್ತರ option D, that is eleven to fifteen years ಏಜನ್ನು ಪಿಯಾಜೆಯವರು ಇದು ಒಂದು ಔಪಚಾರಿಕ ಹಂತ ಅಂತೇಳಿ ವಿಂಗಡಣೆಯನ್ನು ಮಾಡಿದ್ದಾರೆ. ಒಬ್ಬ ಕಲಿಕಾರ್ಥಿಯು ವೈಯಕ್ತಿಕ ಅಥವಾ ಗುಂಪಿನಲ್ಲಿ ತರಗತಿ ಕೋಣೆ ಮತ್ತು ಪ್ರಯೋಗಶಾಲಾ ಕಲಿಕೆಗೆ ಪೂರಕವಾಗಿ ಅನ್ವಯಿಸುವಂತೆ ಕೈಗೊಂಡ ಒಂದು ಕಾರ್ಯ ಅಥವಾ ಸಮಸ್ಯೆಯನ್ನು ಒಳಗೊಂಡ ಯೋಜಿತ ಮತ್ತು ನಿರ್ದಿಷ್ಟವಾಗಿ ರೂಪಿಸಲಾದ ಕಲಿಕಾ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ವೀಕ್ಷಣೆ, ಪ್ರಯೋಗ, ಯೋಜನಾ ಕಾರ್ಯ, ವಿನ್ಯಾಸ ಪರೀಕ್ಷೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಯೋಜನಾ ಕಾರ್ಯ ಅಂತ ನಾವು ಹೇಳ್ಬೋದು. ಕಲಿಕಾರ್ಥಿಗಳು ವಿನ್ಯಾಸಗಳು ಮತ್ತು ಕಲಿಕಾ ಸಂಬಂಧಗಳನ್ನು ಗುರುತಿಸಲು ಮಾಹಿತಿಯ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆಗಳನ್ನು ಅನ್ವಯಿಸುವ ತಾರ್ಕಿಕ ದತ್ತಾಂಶಗಳ ನಿಖರತೆಯನ್ನು ನಿರ್ಣಯಿಸುವ ತೀರ್ಮಾನವನ್ನು ಸಮರ್ಥಿಸುವ ಗುಣ ಯಾವುದು ಅಂತ ಕೇಳಿದ್ದಾರೆ. ಆಳವಾಗಿ ಅರ್ಥೈಸುವಿಕೆ, ಸೃಜನಶೀಲತೆ, ತಾರ್ಕಿಕ ಚಿಂತನೆ, ಸಂಶೋಧನಾ ಪ್ರವೃತ್ತಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, that is ಸಂಶೋಧನಾ ಪ್ರವೃತ್ತಿ ಅಂತ ನಾವು ಹೇಳ್ಬೋದು.
ಇನ್ನು ಹೊಸ ಸನ್ನಿವೇಶಗಳಲ್ಲಿ ಸಮಸ್ಯೆ ಪರಿಹರಿಸಲು ಕಲಿಕಾರ್ಥಿಯು ವಿವಿಧ ಸಂಗತಿ, ಪರಿಕಲ್ಪನೆ, ತತ್ವಗಳು ಮತ್ತು ಸಿದ್ಧಾಂತಗಳನ್ನು ಬಳಸುವ ಕಲಿಕಾ ಉದ್ದಿಷ್ಟದ ಹಂತ ಯಾವುದು ಅಂತ ಕೇಳಿದ್ದಾರೆ. ವಿಶ್ಲೇಷಿಸುವುದು, ಸ್ಮರಿಸುವುದು, ಅರ್ಥೈಸುವುದು ಮತ್ತು ಅನ್ವಯಿಸುವುದು ಅಂತ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, that is ಅನ್ವಯಿಸುವುದು ಅಂತ ಹೇಳ್ಬೋದು. ಇನ್ನು ಪ್ರತಿಫಲನಾತ್ಮಕ ಅಭ್ಯಾಸದ ಹಂತಗಳ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದ್ದಾರೆ. ನಿರ್ವಹಿಸು, ನಿರ್ಣಯಿಸು, ಮೌಲ್ಯೀಕರಿಸು, ಯೋಜಿಸು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಅಂತ ಹೇಳ್ಬೋದು. ಮೌಲ್ಯೀಕರಿಸುವುದು, ಯೋಜಿಸುವುದು, ನಿರ್ವಹಿಸುವುದು ಮತ್ತು ನಿರ್ಣಯಿಸುವುದು ಅಂತ ಒಂದು ಆಪ್ಷನ್. ಈ ಒಂದು ಅಭ್ಯಾಸದ ಹಂತ ಸರಿಯಾಗಿದೆ. ಸೊ ಹಾಗಾಗಿ option D is the right answer ಅಂತ ಹೇಳ್ಬೋದು. ಸ್ನೇಹಿತರೆ, ಇದಿಷ್ಟು ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂಥ ಬಹುಮುಖ್ಯ ಪ್ರಶ್ನೋತ್ತರಗಳನ್ನು ನಾನು ನಿಮ್ಮೊಟ್ಟಿಗೆ ಇವತ್ತು ಹಂಚಿಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Till then, take care, thank you.